ಮಸ್ತ್ ಸಮಯದಿಂಚ ಅವ್ಯವಸ್ಥೆಡ್ ಸಾಗೊಂದಿಪ್ಪುನ ಇರಾ ಮೂಳೂರು ತಾದಿ ಕಾಮಗಾರಿಗ್ ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರು ಯು.ಟಿ. ಖಾದರ್ ಅಂಗಾರೆ ಚಾಲನೆ ಕೊರಿಯರು. ಈ ಪೊರ್ತು ಪಾತೆರ್ನ ಯು.ಟಿ. ಖಾದರ್, ಮುಡಿಪು ಮೂಳೂರು ತಾದಿ ಅಭಿವೃದ್ಧಿಗ್ 2011 ಉಸ್ತುವಾರಿ ಸಚಿವನಾದಿಪುನಗ 10 ಕೋಟಿ ಬಿಡುಗಡೆ ಮಲ್ತದಿತ್ತೆ. ಬೊಕ್ಕ ಬತ್ತಿನ ಸರ್ಕಾರ ಜಾಸ್ತಿ ಆಸಕ್ತಿ ಕೊರಂದಿ ನಿರ್ದಾವರ ಕಾಮಗಾರಿ ಅರ್ಧಡೆ ಉಂತದಿತ್ತಂಡು. ಅಧಿಕಾರಿಲು ಬೇತೆ ಬೇತೆ ಕಾರಣ ಕೊರೊಂದಿತ್ತೆರು. ಕರಿನ ಚುನಾವಣೆ ಪೊರ್ತುಡು ಸ್ಥಳೀಯರ್ನ ಬೇಡಿಕೆ ಮೇರೆಗೆ 1 ಕೋಟಿ 10 ಲಕ್ಷ ಅನುದಾನಡ್ ಸಂಪೂರ್ಣ ಡಾಂಬರೀಕರಣ ಮಲ್ತೊಂದುಲ್ಲ ಪಂಡುದು ತೆರಿಪಾಯರು.
ಈಗ ಮುಡುಪಿಗೆ ಸಂಪರ್ಕಿಸುವಂಥ ಮುಡಿಪು ಮೂಳೂರು ಮಂಚಿ ರಸ್ತೆ, ಈ ಒಂದು ರಸ್ತೆಯನ್ನು ಒಂದು ಮಾದರಿ ರಸ್ತೆಯಾಗಿ ನಿರ್ಮಾಣ ಮಾಡಬೇಕಂತ ಹೇಳಿ 2018 17 18ರಲ್ಲಿ, ಅವತ್ತು ನಾನು ಸಚಿವನಾಗಿದ್ದಂಥ ಸಂದರ್ಭ, 19ರಲ್ಲಿ ಉಸ್ತುವಾರಿ ಸಚಿವರಾಗಿದ್ದಕ್ಕೊಂದು 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದೆವು. ಮೊದಲ ಹಂತದ ಕೆಲಸ ಕಾರ್ಯಗಳು, ತದನಂತರ ಬಂದ ಸರ್ಕಾರ ಇದಕ್ಕೆ ಒಂದು ಮೇಲುಸ್ತುವಾರಿ ಹೆಚ್ಚಿನವರಿಗೆ ಒಂದು ಅವಕಾಶ ನೀಡದೆ ಕೆಲಸ ಭಾಳಷ್ಟು ವೇಗ ಕೂಡ ಕುಂದಿತ್ತು. ಮತ್ತಷ್ಟು ಫಾಸ್ಟಾಗಿ ಮಾಡುವಂಥ ಒಂದು ಹುಮ್ಮಸ್ಸನ್ನು ಕೂಡ ಅಧಿಕಾರಿಗಳು ಆಗಿಂದಾಗೆ ತೋರಿಸಲಿಲ್ಲ. ನಾನು ಭಾಳಷ್ಟು ಸಲ ಇದಕ್ಕೆ ನಾನು ಇಲ್ಲಿ ಊರವರೆಲ್ಲರೂ ಕೂಡ ಇರಲಿ, ಬಹುಶಃ ಅಧಿಕಾರಿಗಳು ಸಂಪರ್ಕಿಸಿದಾಗ ಬೇರೆ ಬೇರೆ ರೀತಿಯ ಕಾರಣಗಳನ್ನು ಕೊಡ್ತಾ ಇತ್ತು. ಕಳೆದೊಂದು ಚುನಾವಣೆಯಲ್ಲಿ ಇಲ್ಲಿ ಬಂದಾಗ ಅದು ನಾನಿರಲಿ, ನನ್ನ ಪರವಾಗಿ ಇಲ್ಲಿ ವಕಾಲತ್ತು ವಹಿಸುವಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸದಸ್ಯರಿರಲಿ, ಹಿರ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಉಪಾಧ್ಯಕ್ಷರಿರಲಿ ಅಥವಾ ನಾವು ಇದಕ್ಕೆ ಸದಸ್ಯರಿರಲಿ, ಈ ಒಂದು ರಸ್ತೆಯನ್ನು ನಾವು ತತ್ಕ್ಷಣ ಮಾಡಿ ಕೊಡ್ತೇವೆ ಮಾತನ್ನು ಕೂಡ ಹೇಳಿದ್ದೆವು. ಅದಕ್ಕೆ ಅನುಗುಣವಾಗಿ ಜನಸಾಮಾನ್ಯರಿಗೆ, ಹಿರ ಮಂಚಿ ಮತ್ತು ಈ ಊರಿನವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದ ಉದ್ದೇಶದಿಂದ ಇದಕ್ಕೆ ಮತ್ತೆ 1 ಕೋಟಿ ರೂಪಾಯಿ 10 ಲಕ್ಷ ವೆಚ್ಚದಲ್ಲಿ ಇದನ್ನು ಸಂಪೂರ್ಣವಾಗಿ ಸುಸಜ್ಜಿತವಾಗಿ ಡಾಮರೀಕರಣಗೊಳಿಸುವಂಥ ಒಂದು ಯೋಜನಾ ಹಮ್ಮಿಕೊಂಡು ಶಂಕುಸ್ಥಾಪನೆ ಮಾಡ್ತಾ ಇದ್ದೇವೆ. ಈ ಒಂದು ಕೆಲಸ ಕಾರ್ಯ ಆಗಬೇಕಂತೇಳಿ ಬಾಳೆಪುಣಿ ಗ್ರಾಮ ಅಧ್ಯಕ್ಷ ಸುಕನ್ಯಾ ರೈಯವರು, ಉಪಾಧ್ಯಕ್ಷ ಆಗಿರುವಂಥ ನಮ್ಮ ಬಶೀರ್ ಅವರು, ನಮ್ಮ ಹಿರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರುವಂಥ ಉಮ್ಮರ್ ಅವರು, ಉಪಾಧ್ಯಕ್ಷ ಇರುವಂಥ ನಳಿನಾಕ್ಷಿ ಅವರು, ಅದೇ ರೀತಿ ಈ ಊರಿನ ಹಿರಿಯ ನಮ್ಮ ಚಂದಸ್ ಕೆರ್ಕೆರ್ ಅವರು, ಮಾಜಿ ಅಧ್ಯಕ್ಷರಾಗಿರುವಂಥ ರಜಾಕ್ರವರು, ನಮ್ಮ ಬಾಳೆಪುಣಿಯಿಂದ ಬಂದಂಥ ಈ ಊರಿನವರಾದ ಖಾದರ್ ಮೂಲರವರು ಮತ್ತು ನಮ್ಮ ಸದಸ್ಯ, ನಮ್ಮ ಬ್ಲಾಕಿನ ಅಧ್ಯಕ್ಷ ಚಂದಸ್ ನಮ್ಮ ಪ್ರಶಾಂತ್ ಕಾಜೂರ್ ಇರಲಿ, ನಾಸಿರ್ ಇರಲಿ, ಜಲೀಲ್ ಇರಲಿ, ನಮ್ಮ ಈ ಊರಿನ ನಮ್ಮ ಹಿರ ಗ್ರಾಮ ಪಂಚಾಯತ್ ಭಾಳಷ್ಟು ನಮ್ಮ ಎಲ್ಲ ಸದಸ್ಯರು ಇರಲಿ, ನಮ್ಮ ಸ್ಥಳೀಯ ಸದಸ್ಯರಾಗಿರುವಂಥ ನಮ್ಮ ಉಸ್ಮಾನ್ ಇರಲಿ, ಯಾಕೂಬ್ ಇರಲಿ, ಅನಿಲ್ ಇರಲಿ, ಅದೇ ರೀತಿ ಮೊಹಮ್ಮದ್ ಇರಲಿ, ಇಬ್ರಾಹಿಂ ಇರಲಿ, ಎಲ್ಲರೂ ಕೂಡ ಭಾಸ್ಕರ್ ಮತ್ತು ಸದಸ್ಯರೆಲ್ಲರೂ ಕೂಡ ಈ ಬೇಡಿಕೆ ನಾವಿವತ್ತು ಈಡೇರಿಸಿದ್ದೇವೆ. ನಾನು ಬಹುಶಃ ಇದನ್ನು ಬಹಳ ಸಂತೋಷ ನಾನು ಇವತ್ತು ಶಂಕುಸ್ಥಾಪನೆ ಮಾಡ್ತಾ ಇದ್ದೇವೆ. ಕೆಲವೊಂದು ವಿಚಾರಗಳಿಂದಾಗಿ ಕಳೆದ ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ಇಲ್ಲಿ ಜನರು ಬಹಳ ಕಷ್ಟ, ಪಾಪ ಬಹಳ ಕಷ್ಟದಿಂದ ಈ ಒಂದು ಇಲ್ಲಿ ಸಂಚರಿಸ್ತಿದ್ದರು. ನಾನು ಇಲ್ಲಿಗೆ ಹೊಸತಾಗಿ ಶಾಸಕನಾಗಿ ಬಂದ ಸಂದರ್ಭದಲ್ಲಿ, ಅಂದರೆ ಇದು ಉಳ್ಳಾಲ ಕ್ಷೇತ್ರ ಹಿಂದೆ ಇರಲಿಲ್ಲ, ಇದು ಮುಂಚೆ ವಿಟ್ಲ ಕ್ಷೇತ್ರ ಇತ್ತು. ಉಳ್ಳಾಲ ಕ್ಷೇತ್ರಕ್ಕೆ ಬಂದಾಗ ಈ ರಸ್ತೆ ಅಲ್ಲಿ ಮುಡಿಪಿಂದಲೇ ಬರಲಿಕ್ಕೆ ಆಗ್ತಾ ಇರಲಿಲ್ಲ. ನಾವು ಗಾಡಿಯಲ್ಲಿ ನಿಲ್ಲಿಸಿ ಮತ್ತು ಬೇರೆ ಜೀಪಲ್ಲಿ ಇಲ್ಲಿಗೆ ಬಂದದ್ದು. ತದನ ಹಂತ ಹಂತವಾಗಿ ಇದನ್ನು ನಾವು ಇವತ್ತು ಅಭಿವೃದ್ಧಿಪಡಿಸಿಕೊಂಡು ಬಂದಿದ್ದೇವೆ. ಕಳೆದ ಒಂದು ಸಲ ಇಡೀ ನಮ್ಮ ಬಂಟ್ವಾಳ ತಾಲೂಕಿನ ಕಾಂಕ್ರೀಟ್ ಎಲ್ಲಿ ಆಯ್ತು ಅಂತ ಹೇಳಿದರೆ ಇದೇ ಜಾಗದಲ್ಲಿ ಆಯಿತು. ರೆಹಮಾನ್ ಖಾನಿಂದ ವಿಶೇಷ 5 ಲಕ್ಷ ತಂದು ಬಂಟ್ವಾಳ ತಾಲೂಕಿನ ಫಸ್ಟ್ ಕಾಂಕ್ರೀಟ್ ರಸ್ತೆ ಇಲ್ಲಿ ಮಾಡಿದ್ದು.
ಸರ್, 5 ಲಕ್ಷ, 5 ಕೋಟಿ?
5 ಲಕ್ಷ ಅವಾಗ 2009. ಒಂದು ಸಣ್ಣ ಪೀಸ್ ಇಲ್ಲಿ ಮಧ್ಯೆಯಲ್ಲಿ. ಆಗ ಬಂಟ್ವಾಳದವ್ರಿಗೆ ಎಸ್ಟಿಮೇಟ್ ಮಾಡ್ಲಿಕ್ಕೆ ಹೋಗ್ತಿಲ್ಲ ಕಾಂಟ್ರಾಕ್ಟ್ ಇದು. ನಾನು ಮಂಗಳೂರಿನ ಜಿ.ಕೆ. ನಾಯಕ್ ಇಂಜಿನಿಯರ್ ಕರ್ಕೊಂಡ್ಬಂದು ಇಲ್ಲಿ ಕಾಂಕ್ರೀಟೀಕರಣಕ್ಕೆ ಎಸ್ಟಿಮೇಟ್ ಮಾಡಿಸಿದ್ದು. ತದನಂತರ ಇದನ್ನು ನಾವು 2019ರಲ್ಲಿ ಸಂಪೂರ್ಣವಾಗಿ ಇವತ್ತು ಕಾಂಕ್ರೀಟೀಕರಣ ಜೋಡಿಸುವಲ್ಲಿ ಈಗ ಅದನ್ನು ಮುಂದುವರಿಸಿಕೊಂಡು ನಾವು ಬರ್ತಾ ಇದ್ದೇವೆ. ಜನಸಾಮಾನ್ಯರು, ಯುವ ಹಿರಿಯರು, ಕಿರಿಯರು, ಸಂಚರಿಸೆಲ್ಲ ಕೂಡ ಬಹುಶಃ ಅತ್ಯಂತ ತಾಳ್ಮೆಯಿಂದ ನಮಗೆಲ್ಲರೂ ಕೂಡ ಸಹಕರಿಸಿದ್ದಾರೆ. ಒಂದು ಎರಡು ಮೂರು ಜನ ಪಾಪ ಅಲ್ಲಿ ಅಲ್ಲಿ ಕೆಲವು ಟ್ರಾಲ್ ಮಾಡೋದು, ಅಲ್ಲಿ ಅಲ್ಲಿ ಕೆಲವು ಗಿಡ ನೆಡುವುದೆಲ್ಲ ಮಾಡ್ತಾಯಿದ್ರು. ನನಗೆ ಬೇಸರ, ಅವ್ರಿಗೆ ಕೆಲಸ ಇಲ್ಲ ಅಂತೇಳಿ ಬಹುಶಃ ಇಲ್ಲಿ ಆಗುವಂಥದ್ದು. ಈ ಕೆಲಸ ಆದರೆ ಬಹುಶಃ ಅವರಿಗೆ ಏನು ಟ್ರಾಲ್ ಮಾಡಲಿಕ್ಕೆ ಅವನು ಕೂಡ ಅವರಿಗೆ ಸಿಕ್ಕದಂಥ ಪರಿಸ್ಥಿತಿ ಆಗಿದೆ. ಅದಕ್ಕೆ ಯಾರೆಲ್ಲ ಟ್ರಾಲ್ ಮಾಡ್ತಾಯಿದ್ರು ಆವತ್ತು ಅವರೆಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ. ಇಷ್ಟೆಲ್ಲ ಕೆಲಸ ನಾನು ಅಧಿಕಾರಕ್ಕೆ ಬಂದು 8 ತಿಂಗಳೊಳಗಡೆ ಮತ್ತೆ ಅದನ್ನು ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಈ ಟ್ರಾಲ್ ಮಾಡಿದ ಕೂಡ ಕಾರಣಕರ್ತರು ಅಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ಈ ಊರ ಈರ ಗ್ರಾಮ ಮತ್ತು ನಮ್ಮ ಈ ಬಾಳೆಪುಣಿ ಗ್ರಾಮದ ಈ ಊರ ಹಿರಿಯ ಕಿರಿಯರಿಗೂ, ಬಸ್ ಚಾಲಕರ ಮಾಲಕರಿಗೂ, ಟೆಂಪೋ ಚಾಲಕ ಮಾಲಕರಿಗೂ, ರಿಕ್ಷಾ ಎಲ್ಲರಿಗೂ ಕೂಡ ನನ್ನ ವಿಶೇಷವಾದ ನಾನು ಸಲ್ಲಿಸಿಕೊಂಡು ಆದಷ್ಟು ಬೇಗ ಇದನ್ನು ನಾವು ಪೂರ್ಣಗೊಳಿಸಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಿ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಕನ್ಯಾ ರಾಯ್ ಅವರು ಚಾಲನೆ ಕೊಡ್ತಾ ಇದ್ದಾರೆ.
ಎನ್ಎಸ್ ನಾಸಿರ್ ನಡುಪದವು, ಅಬ್ದುಲ್ ಜಲೀಲ್ ಮೋಂಟುಗೋಳಿ, ಇಬ್ರಾಹಿಂ ತಪ್ಸಿಯಾ ನಡುಪದವು, ಚಂದ್ರಹಾಸ ಕರ್ಕೇರ, ಇರಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉಮರ್, ಉಪಾಧ್ಯಕ್ಷರು ನಳಿನಾಕ್ಷಿ, ಬಾಳೆಪುಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸುಕನ್ಯಾ ರೈ, ಉಪಾಧ್ಯಕ್ಷರು ಬಶೀರ್, ರಜಾಕ್ ಕುಕ್ಕಾಜೆ ಇಂಚಿತ್ತಿ ಪ್ರಮುಖರು ಈ ಪೊರ್ತುಡು ಒಟ್ಟುಗೆ ಇತ್ತೆರು.